ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಉಪಚುನಾವಣೆ ನಡೆದಿದ್ದು, nelamangala ಕಾಂಗ್ರೆಸ್ ಪಕ್ಷದ ರಾಜಕೀಯ ಪ್ರತಿನಿಧಿಗಳು ಹಾಗೂ ಕಾರ್ಯಕರ್ತರುಗಳು nelamangala ತಾಲೂಕಿನ ಶಿಕ್ಷಕರುಗಳಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪುಟ್ಟಣ್ಣರಿಗೆ ಮತ ನೀಡುವಂತೆ ಮನವಿ ಮಾಡಿದ್ರು. ಈಗಾಗಲೇ ಪುಟ್ಟಣ್ಣ ಶಿಕ್ಷಕರ ಕ್ಷೇತ್ರಕ್ಕೆ 4 ಬಾರಿ ಆಯ್ಕೆಯಾಗಿ ಸಾಕಷ್ಟು ಕೊಡುಗೆ ನೀಡಿದ್ದಾರೆ. ಅವರು ನೀಡಿರುವ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಮತ್ತೊಮ್ಮೆ ಅವರನ್ನು ಗೆಲ್ಲಿಸುವ ಮೂಲಕ ಶಿಕ್ಷಕರುಗಳ ಸಮಸ್ಯೆಗಳಷ್ಟೇ ಅಲ್ಲದೆ ಅವರ ಅಭಿವೃದ್ಧಿಯನ್ನು ಕಾಣಲು ಸಾಧ್ಯ. ಹಾಗಾಗಿ ಈ ಬಾರಿ ಪುಟ್ಟಣ್ಣರನ್ನು ಶಿಕ್ಷಕರು ಗೆಲ್ಲಿಸಬೇಕು ಎಂದು ತಿಳಿಸಿದರು.
ಇವತ್ತು ಚುನಾವಣೆ ನಡೀತಾ ಇದೆ. ಈಗೆಲ್ಲ ಪ್ರಕ್ರಿಯೆ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಕೊಡುಗೆ ಪುಟ್ಟಣ್ಣವರು ಸುಮಾರು 4 ಬಾರಿ ಆಯ್ಕೆಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥವರು ಪುಟ್ಟಣ್ಣವರು. ಇವತ್ತು ಉಪಚುನಾವಣೆಯಲ್ಲಿ ನಡೆಯತಕ್ಕಂಥ ಚುನಾವಣೆಯಲ್ಲಿ ಇವತ್ತು ಪುಟ್ಟಣ್ಣನ ಪರವಾಗಿ ಶಿಕ್ಷಕರು ಮತದಾನ ಅತಿ ಹೆಚ್ಚಿನ ರೀತಿಯಲ್ಲಿ ಉತ್ಸಾಹ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಪುಟ್ಟಣ್ಣವರು ಒಬ್ಬರು ಹೋರಾಟಗಾರರು. ಇವತ್ತು ಶಿಕ್ಷಕರು ಏನೇ ಇದ್ರೂ ಸಹ ಪುಟ್ಟಣ್ಣವ್ರದ್ದು ಒಂದಲ್ಲ ಒಂದು ಋಣ ಶಿಕ್ಷಕರಿಗೆ ಇದೆ. ಅವರು ಹೋರಾಟಗಾರ ಆಗಿರೋದ್ರಿಂದ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ MLA ಅವರು ಎನ್ ಶ್ರೀನಿವಾಸ್ ಅವರು ಇದ್ದಾರೆ. ಇವತ್ತು ಅವರು ಈ ಕ್ಷೇತ್ರದಲ್ಲಿ 100ಕ್ಕೆ 100 ಭಾಗ ಅವರು ಜಯಶೀಲರಾಗ್ತಾರೆ.
ಏನು ಇವತ್ತಿನ ದಿನ ನಮ್ಮ ಮಾಜಿ MLC ಅವರಾದ ಪುಟ್ಟಣ್ಣವರು ಏನು ನಮ್ಮ ಶಿಕ್ಷಕರ ಒಂದು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಅವರಿಗೆ ಮೊದಲಿಗೆ ಶುಭ ಕೋರ್ತೇನೆ. ಅವರು ಶಿಕ್ಷಕರ ಪರವಾಗಿದ್ದಾರೆ, ಶಿಕ್ಷಕರ ಜೊತೆ ಇದ್ದಾರೆ. ಅವ್ರು ಯಾವುದು ಶಿಕ್ಷಕರು ಮರ್ತಿಲ್ಲ. ಅವರು ಕೊರೋನಾ ಟೈಮಲ್ಲೂ ಸಹ ಶಿಕ್ಷಕರ ಜೊತೆ ಇದ್ದು ಅವರು ಬೇಗ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ಬಾರಿ ಸಹ ಶಿಕ್ಷಕರು ಮತ ಕೊಟ್ಟವ್ರನ್ನ ಜಲಸೀನ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ ಇದೆ. ಅವರಿಗೆ ಶುಭವಾಗಲಿ, ಅವ್ರದ್ದು ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.